ರಕ್ತವನ್ನು ಚೆಲ್ಲುತ್ತೇವೆ. ದಲಿತರ ಸಿಟ್ಟು ರಟ್ಟೆಗೆ ಬಂದ್ರೆ, ಕಾರ್ಮಿಕರ ಸಿಟ್ಟು ರಟ್ಟೆಗೆ ಬಂದ್ರೆ ಬೇಕೇ ಬೇಕು, ಬೇಕೇ ಬೇಕು. ಮುನ್ಸಿಪಾಲ್ಟಿ ಕಾರ್ಮಿಕರ ಮೇಲೆ ಸಿಟ್ಟು ಬಂದ್ರೆ.
ನೋಡಪ್ಪ, ನಿಮ್ಗೆ ಹೆಂಗ ತಿಳಿತೈತಿ ನೀವು ಹಂಗ ಮಾಡಕ್ ಹೋಗ್ಬೇಡ್ರಿ. ನಾನೇ ನೋಡಿ ಕೂಡ್ರ ಈ ಕಡೆ ಸೈಡ್ ಕೂಡ್ರಿ, ಜಾಗ ಪಬ್ಲಿಕ್ ಕೆಲಸ ಮಾಡಕ ನೀವು ಒಂದ್ ದಾರಿ ಬಿಡ್ರಿ, ಒಂದ್ ಚೂರ್ ಕೊಡ್ರಿ.
ಸರ್, ಅವರು ಪಬ್ಲಿಕ್ ಅಲ್ರಿ, ಅವರು ಸ್ವಚ್ಛ ಮಾಡ್ತಾರೆ. ಈಗ ನಿಮ್ಗೆ ಅಕಸ್ಮಾತ್ ನಿಮ್ ಕಡೆ ಹೊಲಸಾತಂದ್ರ ಅವ್ರು ಬರ್ಲಿಲ್ಲ ಅಂದ್ರೆ ಈಗ ಕ್ಲೀನ್ ಇರ್ತದೆ. ಹೆಂಗ್ ವಿಚಾರ ಮಾಡ್ತೀರಿ ಹೇಳ್ರಿ ನೀವು?
ನಾವೇನ್ ಹೇಳ್ತೇವ್ರಿ ನಿಮ್ಗ, ನಾವು ರಕ್ಷಕರಾಗಿ ಹೇಳ್ತಿದೀವಿ, ಇದು ತಿಳ್ಕೊಳ್ರಿ.
ಹೌದ್ರಿ, ನಾವು ಕೆಲಸಗಾರರೇ ಕುಂದ್ರಾಕತ್ತೀವಿ.
ಇಲ್ಲಿ ಇದನ್ನು ಬಂದ್ ಮಾಡ್ತೀರಿ?
ಹೌದ್ರಿ, ಈಗ ಬಾಗ್ಲ ಬಂದ್ ಮಾಡ್ತೀರಿ, ಮತ್ತೆ ಇಲ್ಲಿ ಬರ್ಲಿ, ಟೀಚರ್ ಬರ್ಲಿಲ್ಲ ಅಂದ್ರೆ.
ಅಲ್ಲ, ಬೆಳಗ್ಗೆ 3 ತಾಸು ಆತ ಆಯ್ತ್ರಿ, ನೀವು ಅಷ್ಟು ಮಾಡ್ಕೊಡ್ರಿ. ಇಲ್ಲಿ ನಮ್ಗೆ ಆದೇಶ ಇಲ್ಲ, ನೀವು ಕೇಳ್ರಿ ಅಷ್ಟೇ.
ಸರ್ ನೋಡ್ರಿ, ಇದು ಮುನ್ಸಿಪಾಲಿಟಿ ನಮ್ದು ರೀ, ನಾವು ಬಂದ್ ಮಾಡತ್ತೇವ್ರಿ.
ಯಾವ್ದು ಮುನ್ಸಿಪಾಲ್ಟಿ ಅಂದ್ರೆ ಇಡೀ ನಿಮ್ ಬಾಗಲಕೋಟೆ ನಿಂದ ಐತಪ್ಪ, ನಾನು ಅದನ್ನ ಹೇಳ್ತಿಲ್ಲ. ಬಟ್ ನಮ್ದು ಐತಲ್ಲ, ನಾವು ಕೆಲಸ ನಮ್ ಕೆಲಸ ಮಾಡಕ್ ಬಿಡಲ್ಲ.
ನಿಮ್ ಕೆಲಸ ನೀವು ಮಾಡಿ, ನಮ್ ಕೆಲಸ ನಾವು ಮಾಡಕತ್ತೀವಿ ಸರ್. ನಿಮ್ ಕೆಲಸ ನೀವು ಮಾಡಿ, ನಮ್ ಕೆಲಸ ನಾವು ಮಾಡಕತ್ತೀವಿ ಅಷ್ಟೇ ರೀ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೊಲಸು ಕಾರ್ಮಿಕರೆಂದು ಬಾಯಿಗೆ ಬಂದಂತೆ ಜಾತಿ ನಿಂದನೆ ಮಾಡುತ್ತಾರೆ. ಪೌರ ಕಾರ್ಮಿಕರು ತಮ್ಮ ಸಮಸ್ಯೆಗಳನ್ನು ಹೇಳಲು ಅವರ ಮುಂದೆ ಹೋದಾಗ ಅವರನ್ನು ಕೀಳು ಭಾವನೆಯಿಂದ ನೋಡಿ, ನೀವು ಇಲ್ಲಿ ನೌಕರಿ ಮಾಡಲು ಬಂದಿಲ್ಲ, ನೀವು ರೌಡಿಸಂ ಮಾಡಲು ಬಂದಿದ್ದೀರಾ ಎಂದು ಬೆದರಿಕೆ ಹಾಕುತ್ತಾರೆ. ಹೆಣ್ಣು ಮಕ್ಕಳಿಗೂ ಸಹ ಗೌರವ ಕೊಡದೆ ಪೌರ ಕಾರ್ಮಿಕರನ್ನು ಕಾಲಿನ ಕಸದ ಸಮನಾಗಿ ನೋಡುತ್ತಾನೆ. ಯಾವುದೇ ಕಾರಣಕ್ಕೆ ಮನೆಯಲ್ಲಿ ಕೆಲಸವಿದ್ದಾಗ ಸಿಎಲ್ ಹಾಕಿದರೂ ಸಹ ಆ ದಿನದ ವೇತನವನ್ನು ಕಡಿತಗೊಳಿಸುತ್ತಾರೆ. ಈ ರೀತಿ ಪೌರ ಕಾರ್ಮಿಕರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಶೋಷಣೆ ಮಾಡುವ ಭ್ರಷ್ಟ ನಗರಸಭೆ ಆಯುಕ್ತರನ್ನು ಕೂಡಲೇ ಅಮಾನತು ಮಾಡದಿದ್ದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮುಂದಿನ ದಿನದಲ್ಲಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ RB Timmapur ಇವರ ಮನೆಯ ಮುಂದೆ ಉಗ್ರ ಹೋರಾಟ ಮತ್ತು ಅಹೋರಾತ್ರ ಧರಣಿ ಮಾಡಲಾಗುವುದೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಎಚ್ಚರಿಕೆ ಕೊಡುತ್ತದೆ.
ಇಲ್ಲ ನೋಡ್ರಿ ಮಾಮ, ಇಲ್ಲ ನೋಡ್ರಿ.